ರೀ, ನನ್ನ ಮಗ, ನನ್ನ ಮಗ ಇಲ್ಲ. ನನ್ನ ಮಗಿನ ಏನು ಮಾಡ್ದೆ ನೀನು? ನನ್ನ ಮಗಿನ ಏನು ಮಾಡಿದೆ? ನನ್ನ ಮಗ ಚೆನ್ನಾಗಂತಾನೆ, ದೊಡ್ಡ ಮನ್ಸಾಗಂತಾನೆ ಈಗ. ಹೇಳು ಹೇಳು, ಒಂದು ತಿಂಗಳು ಮಗಿನ ಹೊತ್ಕೊ ಹೊಂಟೋಗಿ ನನ್ನ ಮಗಿನ ದೂರ ಮಾಡಿಬಿಟ್ಟೆ ನೀನು. ನಿಜ ಹೇಳು, ನನ್ನ ಮಗ ಅವನೇ ತಾನೆ?
ಹ್ಞೂ, ಅವನೇ, ನಿನ್ನ ಮಗ ಅವನೇ. ಒಂದು ಮಗನ ಅದೇ ಮದುವೆ ಮಾಡಿ.
ನನಗೆ ಗೊತ್ತು, ನನ್ನ ಮಗ ಇದ್ದೇ ಇರ್ತಾನೆ, ನನ್ನ ಸಿಕ್ಕೇ ಸಿಗ್ತಾನೆ ಅನ್ನೋ ಭರವಸೆ ಇದ್ದೀನಿ. ಭರವಸೆಯಿಂದ ಎಷ್ಟು ದಿನ ಕಾಯ್ತಾ ಇದ್ದೀನಿ ನಾನು.
ನೋಡು, ನಿನ್ನ ಮಗ ಅವನೇ, ಚೆನ್ನಾಗಿ ಅವನೇ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ.
ಎಲ್ರಿ, ಎಲ್ಲಿದ್ದ ನನ್ನ ಮಗ?
ತಾಯಮ್ಮ, ನಡಿ ಕರ್ಕೊಂಡು ಮೊದಲು ಮನೆಗೆ ನಡಿ, ತಡಾಕ್ ಮಾತಾಡಕ್ಕಾಯ್ತದೆ ನೀನು. ನಡಿಯವ್ವ.
ಬನ್ನಿ ಮನೆಗೆ ಹೋಗದ, ಬನ್ನಿ.
ಇಲ್ಲ ಭಾಗ್ಯ, ಇಲ್ಲ, ನನ್ನ ಮನೆಗೆ ಬರೋಂಥ ಯೋಗ್ಯತೆ ಇಲ್ಲ. ನಿನಗಂತೂ ಮಗ ತೋರಿಸೋಂಥ ಯೋಗ್ಯತೆನೇ ನನಗಿಲ್ಲ. ನಾನು ನಿನಗೆ ಭಾಳ ನ್ಯಾಯ ಮಾಡ್ಬಿಟ್ಟೆ. ನಾನು ಸವಿಸ್ಬಿಡು ಭಾಗ್ಯ, ನಾನು ಸವಿಸ್ಬಿಡು. ನೋಡು, ನಾನು ಇಲ್ಲಿರೋಕ್ಕೆ ಯೋಗ್ಯತೆ ಇಲ್ಲ. ಇರಬೇಕಾದ ವಯಸ್ಸಲ್ಲಿ ನಿನ್ನ ಜೊತೆ ಇರಲಿಲ್ಲ ಗಂಡನಾಗಿ. ಈಗ ನಾನು ನಿಜವಾಗ್ಲೂ ನನಗೆ ಯೋಗ್ಯತೆ ಇಲ್ಲ ನಿನ್ನ ಜೊತೆ ಇರೋಕ್ಕೆ. ನನ್ನ ಬಿಟ್ಬಿಡು ಭಾಗ್ಯ, ನಾನು ಬಿಟ್ಬಿಡು, ನಾನು ಹೊಂಟೋಗ್ತೀನಿ. ಯಾವ್ದಾದ್ರು ದೂರ ದೇಶಕ್ಕೆ ಹೋಗಿ ನನ್ನ ಪ್ರಾಣ ಕಳ್ಕೋಬೇಕು ಅಂತಲೇ ಹೊಂಟಿದ್ದು ನಾನು. ನಿಂದ ಅಮ್ಮ ಹೇಳ್ತೀನಿ, ನಿನ್ನ ಕಾಲು ಕಟ್ಕೊತೀನಿ, ನನ್ನ ಹೋಗಕ್ಕೆ ಬಿಟ್ಬಿಡು. ನಾನು ನಿನ್ಗೆ ಭಾಳ ಅನ್ಯಾಯ ಮಾಡಿಬಿಟ್ಟೆ. ನಿನ್ನ ಅಮ್ಮ ನಾನು ಬಿಟ್ಬಿಡು, ಬಿಟ್ಬಿಡು ಭಾಗ್ಯ, ಬಿಟ್ಬಿಡು.
ಯಾಕ್ರಿ ಹೆಂಗಂದಿರಿ? ಇಷ್ಟು ದಿವಸ ನಾನು ದೂರ ಮಾಡ್ಕೊಂಡು, ಇಷ್ಟು ದಿವಸ ನಾನು ದೂರ ಮಾಡಿ ನೀವು ನನ್ಗೆ ಕೊಟ್ಟು ನರ್ಕ ಸಾಕಾಯ್ಕಿಲ್ವ? ಆಗ್ಲೂ ರಾತ್ರಿ ಈಗ ಬಂದದ್ರೇನೋ, ಈಗ ಬಂದರೇನೋ ನನ್ನ ಮಗಿನ ಕರ್ಕೊಂಡು ಅಂತ ಕಾದಿ ಕಾದಿ ಇದು ಸಬರಿ ಕಾದಂಗೆ ಕಾದೀನಿ. ನನ್ನ ಮಗ, ನನ್ನ ಗಂಡ ಬಂದ್ರೆ ಸಾಕಲ್ಲ ಅಂತ ಎಷ್ಟು ಕಾದೀವಿ ಅಂತ ನನಗೆ ಗೊತ್ತು. ಬೇಡ ಕಣ್ರಿ, ಇನ್ನು ನೀವು ನನ್ನ ದೂರ ಮಾಡಬೇಡಿ, ನೀವು ನನ್ನ ದೂರ ಮಾಡಬೇಡಿ ನೀವು.
ಅದ್ಕಮ್ಮ, ಏ ಸುಮ್ಮನೆ ಹೇಳ್ಬೇಡಿ. ಅಣ್ಣ ನಡಿಯಣ, ನಡಿಯಣ, ಮನೆಗೆ ಹೋಗದ.
ತಾಯಮ್ಮ, ಮೊದಲು ಮನೆ ಕರ್ಕೊಂಡು ನಡಿ ನೀನು, ನಡಿ ತಾಯಮ್ಮ. ಅಳೋದು ಕರೆದಿ ಇದು ಚಂದಿಲ್ಲ ನೀನು. ಹೆಂಗೋ ಸದ್ಯಕ್ಕೆ ಬಂದ್ರಲ್ಲ ಅಂತ ಖುಷಿ ಪಟ್ಕೊಂಡು ಈ ಪೇಟಾರೆ ಚೆನ್ನಾಗಿರಿವ್ರಿ. ನಡಿ ನಡಿ ಮನೆ ಕರ್ಕೊಂಡು.
ಬನ್ನಿ ಮನೆಗೆ ಹೋಗದ, ಬನ್ರಿ ಬನ್ನಿ ಮನೆಗೆ ಹೋಗದ. ನಿಮಗೋಸ್ಕರ, ನನ್ನ ಮಗನಿಗೋಸ್ಕರ ನಾನು ಕಾಯ್ಕೊಂಡು ಕುಂತಿದ್ದೆ. ಈಗ ಬಂದ್ರಿ, ನಂಗೆ ಸಂತೋಷ ಆಯಿತು. ಬನ್ನಿ ಬನ್ನಿ ಹೋಗದ.
ಇಲ್ಲ ಇಲ್ಲ, ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ. ಸರಿ ಅಣ್ಣ, ಇಷ್ಟು ದಿವಸ ನೀನು ಅದಕ್ಕೆ ಮಾಡಿದ ಮೋಸ ಸಾಕಾಕಿಲ್ವಾ? ಇನ್ನೂ ಮಾಡ್ಬೇಕಾ? ಇನ್ನೂ ಎಷ್ಟು ದಿವಸ ಅಂತ ನರ್ಕ ಅನ್ಭವಿಸ್ಬೇಕು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅದಕ್ಕೆ ನರ್ಕ ಕೊಡ್ಬೇಕು ಅಂತ ಹಿಂಗೆ ಮಾಡಿದ್ಯಾ ನೀನು? ಯಾಕೋ ಚೆನ್ನಾಗಿರ್ಲಿ ಅಂತ ನೀನು ಈಗಲೂ ನೀನು ಒಂದ್ಸಲ ಗೊತ್ತಿಲ್ಲ ನೋಡು. ಏ ಇದು ಹಂಗಲ್ಲ ಕಲ ಮಗ, ನಾನು ಹೆಂಡ್ತಿಗೆ ಅನ್ಯಾಯ ಮಾಡ್ಬಿಟ್ಟಿನಿ, ಮೋಸ ಮಾಡ್ಬಿಟ್ಟಿನಿ ಕಲ. ನೋಡ್ಕೋಬೇಕಾದ ಟೈಮಲ್ಲಿ ನಾನು ನೋಡ್ಕೊಂಡಿಲ್ಲ ನನ್ನ ಹೆಂಡ್ತಿಯ. ಈಗ ಈಗ ನಾನು ಬಂದು ನನ್ನ ಹೆಂಡ್ತಿಗೆ ಭಾರವಾಗಿರೋಕ್ಕೆ ನಂಗೆ ಇಷ್ಟ ಇಲ್ಲ ಕಲ ಮಗ.
ಅಯ್ಯ ನಡಿ, ಇದ್ಯಾಕಪ್ಪ ಹಿಂಗಾಡಿಯೇ ನೀನು? ಸರಿ ಕಂಡ್ಬಿಡು, ಒಳ್ಳೆ ಚಂದಾಗಿ ಆಡ್ತಾ ಇದೀಯ ನೀನು. ನಡಿ ಮನೆಗೆ ನೀನು ಕೂತ್ಕೊಂಡು, ಆಮೇಲೆ ಏನು ತಡಾರ್ದಿಂದ ಮಾತಾಡಕ್ಕಾಯ್ತದೆ. ಏ ನಡ್ರಪ್ಪ, ನಡೀರಿ.
ನನ್ನ ಮಗ, ನನ್ನ ಮಗ ಹೆಂಗಿದನು?
ಭಾಗ್ಯ, ನನ್ನ ಮಗ ಚೆನ್ನಾಗೇ ಇದ್ದ. ಹಾಳಾದ ಮುಂಡೆ ಮುಂಡೆ, ನೀನು ನಾನು ಎತ್ತಿದ ಮಗ ಅಲ್ಲ, ನೀನು ನನ್ನ ಸಾವಂತಿ ಮಗ ಅಂತ ಏನೇನೋ ಹೇಳಿ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಊರು ಬಿಟ್ಬಿಟ್ಟು ಹೊಂಟೋದ. ಈಗ ಒಂದೆರಡು ತಿಂಗಳಲ್ಲಿ ಎತ್ತಿ ಮಗ ಅವನು ಮೂರು ಜನನು ಊರು ಬಿಟ್ಟು ಎಲ್ಲಿ ಹೋಗೋರೆ, ಯಾತಕ್ಕೆ ಹೋಗೋರೆ ಒಂದು ಗೊತ್ತಾಯ್ತೇ ಇಲ್ಲ.
ಅಯ್ಯೋ ಪಾಪಿ ಮುಂಡೆ ಮಗನೇ, ನಾನು ದೂರ ಮಾಡಿದೆ, ಈಗ ಮಗನ್ನು ದೂರ ಮಾಡ್ಬಿಟ್ಟ. ಅಯ್ಯೋ, ನಾವೇನು ಕರ್ಮ ಮಾಡಿದ್ದು ನೀನು? ಯಾಕೆ ನನ್ನ ಮಗನ ನೀನು ಮನೆ ಬಿಟ್ಟು ಓಡಿಸ್ತ ಮುಂಡೆ ಮಗನೇ? ನನ್ನ ಮಗ ಎಲ್ಲಿದ್ದನೋ, ಯಾತವಿದ್ದನೋ, ಯಾಕೋ ಮುಂಡೆ ಮಗನೇ? ನನ್ನ ಮಗ ಏನು ಅನ್ಯಾಯ ಮಾಡಿದ, ಏನು ಮೋಸ ಮಾಡಿದ ನಿನಗೆ? ಯಾಕೆ ಹಿಂಗೆ ಮಾಡಿದೆ ನೀನು?
ನೋಡು, ನಾನು ಅದಕ್ಕೆ ಹೇಳಿದ್ದು, ಈ ಪಾಪಿ ಬಿಡಿದು ನಾನು ನೀನು ಇರ್ಸ್ಕೊಬೇಡ, ನೀನು ಇರ್ಸ್ಕೊಂಡ್ರು ನಿನಗೆ ಕೆಟ್ಟದಾಯ್ತದೆ. ನಾನು ಹೊಂಟೋಯ್ತೀನಿ ನಾನು. ಸುಮ್ಕುತ್ಕಣ ನೀನು. ಏ ಒಳ್ಳೆ ಸರಿ ಕತ್ ಬಿಡು ನೀನು, ಒಳ್ಳೆ ಏ ಹೇಳೋದು ನಿಲ್ಸಿ ಇಬ್ರು ಮೊದಲು. ಏ
ಸುಮ್ಮನಿರ್ತಾಯ ಮದೇ ನಂಗೆ ಗೊತ್ತಿಯೇ, ಎತ್ತಿ ಮಕ್ಳು ಕರ್ಕ ಹೋಗವ್ನೆ, ಸಿಗ್ತಾನೆ ಸುಮ್ಮನಿರು, ಸಿಕ್ಕೇ ಸಿಗ್ತಾನೆ. ಈಗ ನೋಡು, ಅಷ್ಟು ವರ್ಷದಿಂದ ಹೋಗಿದ್ದೀನಿ ಗಂಡ ಹೆಂಗೆ ಸಿಗ್ತಾ? ಹಂಗೆ ದೇವರು ಕಟಾಯ್ಸು ಕಣ್ಣು ಮುಚ್ಚು ಕಣ್ಬಿಟ್ರೆ ಎಷ್ಟೊತ್ತು ಒಳ್ಳೇದಾಗಕ್ಕೆ. ಸುಮ್ಮನಿರು, ಈಗ ಆಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರ್ತಾಯಮ್ಮ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ.
ಏನಮ್ಮ ಸರಿಯಾಗದು? ಯಾವಾಗಮ್ಮ ನನ್ನ ಜೀವನ ಎಲ್ಲ ಹಿಂಗೆ ಆಗೋಯ್ತಲ್ಲಮ್ಮ, ನನ್ನ ಜೀವನ ಯಾವಾಗಮ್ಮ ಸರಿಯಾದದು? ನನ್ನ ಗಂಡು ತವ ಅವನೇ ನನ್ನ ಮಗ ಅಂತ ನಾನು ಅಷ್ಟು ಆಸೆ ಇದ್ದಿದ್ರೆ ಈ ಮುಂಡೆ ಮಗನೂ ಇರ್ಸ್ಕೊಂಡಿಲ್ವಲ್ಲ. ನನ್ನ ಮಗನ ತಾಯಿಲಿ ತಬ್ಲಿ ಮಾಡಿಬಿಟ್ಟು ಇವನು ಈ ಥರ ವನವಾಸ ಕೊಟ್ಬಿಟ್ಟವನಲ್ಲ.
ಅದಕ್ಕೆ ಈಗ ಇವ್ನಿಗೆ ತಿರ್ಗಾ ಅಣ್ಣನೂ ಓಲ ಸುಮ್ಮನಿರಿ, ಎಲ್ಲಿಂದ ಹುಡ್ಕಕ್ಕಾಯ್ತದೆ, ಅದು ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಸುಮ್ಕಿರೋದಕ್ಕೆ ಹೇಳ್ಬಿಡಿ ನೀವು.
ಹುಡುಕ್ನಿಲ್ವ ನೀವು?
ನಾವು ಒಸಿ ಹುಡ್ಕುದ್ವಾ, ಹತ್ತೂರು ಸುತ್ತಲ ಮತ್ತು ಹತ್ತೂರಲ್ಲಿ ಹುಡುಕ್ತು, ಅದು ಎಲ್ಲೂ ಪತ್ತಿಲ್ಲ. ಎಲ್ಲೋ ಇತ್ತಾಗೆ ಬಂದ್ಬಿಟ್ಟವನೇ ಅನ್ನೋದು ಗೊತ್ತಾಯ್ತು ನಮಗೆ, ಅದು ಎಲ್ಲ ಅವನೇ ಅನ್ನೋದೇ ಗೊತ್ತಾಯ್ತೇ ಇಲ್ಲ.
ಅಯ್ಯೋ ಭಗವಂತ, ಅಯ್ಯೋ ದೇವ್ರೇ, ಯಾಕಪ್ಪ ಯಾಕೆ ಹಿಂಗೆ ನನಗೆ ಇಷ್ಟೊಂದು ಪರೀಕ್ಷೆ ಮಾಡ್ತಾ ಇದೀಯ ನೀನು? ಇನ್ನೂ ಎಷ್ಟು ಕಷ್ಟ ಕೊಡಬೇಕು ಅನ್ಕೊಂಡಿದೀಯೇ? ನನ್ನ ಮಗ ಬೇಗ ಬರಲಿ, ನನ್ನ ಕಣ್ಣು ಮುಂದ್ಗಡೆ ಬೇಗ ಬರಲಿ ಕಣಪ್ಪ.
ಅದಕ್ಕೆ ಹುಡ್ಕಕ್ಕೈತೆ ಸುಮ್ಕಿರೋದಕ್ಕೆ. ಈಗ ಅಣ್ಣ ಬಂದತ್ತಾನೆ, ಸುಮ್ಕಿರಿ, ಎಲ್ಲ ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಬೇಡಿ ಸುಮ್ಕಿರೋದಕ್ಕೆ. ನಿಮ್ಮ ಮಗನೂ ಸಿಗ್ತಾನೆ, ನೀವು ನಿಮ್ಮದೇ ಇರ್ಬೋದು, ಸುಮ್ಮನಿರ್, ತಲೆಗೆಡ್ಸ್ಕೊಬೇಡಿ. ಹೇಳೋದು ಕರೆದು ಮಾಡ್ಬಿಟ್ಟು ಅವ್ನು ತಿರ್ಗಾ ಏನೋ ಮಾತಾಡಿ ಅವನು ತಿರ್ಗಾ ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಡಿ ನೀವು, ಸುಮ್ಕಿರಿ ನೀವು.
ಸುಮ್ಮನಿರ್ತಾಯಮ್ಮ, ಇದೇ ಯಾಕೆ ಹಿಂಗೆ ಗೊತ್ತಿಯೇ? ಏ ಮೊದಲು ನಿಲ್ಸಿ ಇಬ್ರು ಹೊಳದ ಹೋದ ತಕ್ಷಣ ಸಮಸ್ಯೆ ಬಗೆಹರಿಕಿಲ್ಲ, ಸುಮ್ಮನಿರಿ ಆಯ್ತು.
ನನ್ನ ಮಗನ ಹೆಸ್ರು ಏನಂತ ಕಟ್ಟಿದಿರಿ?
ಶ್ರೀನಿವಾಸ ಅಂತ, ಶ್ರೀನಿವಾಸ.
ಅಯ್ಯೋ ನನ್ನ ಮಗನೇ, ನನ್ನ ಬಂಗಾರ, ನನಗೆ ನೋಡೋ ಅದೃಷ್ಟ ಇಲ್ವಲ್ಲ ಮಗನೇ, ನಿನ್ನ ನೋಡೋ ಅದೃಷ್ಟ ಇಲ್ವಲ್ಲ ನನಗೆ. ಎಲ್ಲಿದ್ದಿ ಮಗನೇ ನೀನು, ಎಲ್ಲಿದ್ದೀಯೇ?
ರೀ ಊಟ ಇಕ್ಕ ಬರೋಣ? ಹ್ಞೂ ಬೆಳಕ ಸುಮ್ಕಿರ, ಆಮೇಲೆ ಮಾಡ್ತೀನಿ. ಏನು ಸಾರು? ಭಾಗ್ಯಮ್ಮ ರಾತ್ರಿ ಕೋಳಿ ಕುದಿರಂತೆ, ನಾಟಿ ಕೋಳಿಯೇ ಸಾಂಬಾರ್ ತಂದು ಕೊಟ್ಟವ್ರೆ ಕಣ್ರಿ. ಅಯ್ಯೋ ಪಾಪ ಅಮ್ಮ ಯಾಕೆ ನಮ್ಮನ್ನ ಅಷ್ಟು ಆಸೆ ಮಾಡೋದು? ನಿಜಕ್ಕೂ ಪಾಪ ದೇವ್ರಂತಾರು ಮಾತ್ರ. ಲೇ ನೀನು ಏನಾರು ಮಾಡಿದಾಗ ಕೊಡು, ಬಾಣಸು ಗಿಣಸು ಮಾಡಿದಾಗ. ಹ್ಞೂ ಕೊಡ್ತೀನಿ ಕಣ್ರಿ. ಪಾಪ ಅವರು ಹಸಿಕಲ್ ಮೇಲೆ ಅರ್ಶಿನ ಜಜ್ಜಿದ್ರು ಇಲ್ಲ ಅನ್ನಕ್ಕಿಲ್ಲ, ಏನು ಮಾಡಿದ್ರು ಇಡ್ಲಿ ದೋಸೆ ಮಾಡಿದ್ರು ತಂದು ಕೊಡೋದೇ.
ಏನು ಮನೇಲಿ ಏನು ಮಾಡಿದ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಮುಗಿಗೂ ಹಂಗೆ ಉಣ್ಸೋದು ತಿನ್ಸೋದು ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಕಣ್ರಿ. ಪಾಪ ಅಂಥವ್ರಿಗೆ ನೋಡು ಮಕ್ಕಳೇ ಇಲ್ಲ, ಮಕ್ಕಳೇ ಆಗಿಲ್ವಂತೆ ಅವ್ರಿಗೆ. ಅಯ್ಯೋ, ನಾನು ಅದೆಲ್ಲ ಯಾಕೆ ಅವ್ರಿಗೆ ವಿಚಾರಿಸ್ಬೇಕು? ಅವ ಅಮ್ಮಂಗೆ ಅಂತಿತ್ತು, ಅದೇನು ಮಕ್ಕಳು ಐಕ್ಳು ಯಾರೂ ಇಲ್ಲ ಅವ್ರಿಗೆ ಅಂತ. ಅಯ್ಯೋ, ಅದಕ್ಕೆ ಪಾಪ ಅವ್ರನ್ನ ಯಾಕೆ ಕೇಳಿ ಅವ ಎಲ್ಲನೂ ಮನ್ಸಿಗೆ ನೋವು ಮಾಡಬೇಕು ಅಂದ್ಬಿಟ್ಟು ನಾನು ಯಾವತ್ತೂ ಆ ವಿಷಯದ ಬಗ್ಗೆ ಮಾತಾಡು ಇಲ್ಲ ಅವ ಅಮ್ಮನ ಜೊತೆ. ಅಯ್ಯೋ ಬಿಡು, ಬೇಡ ಪಾಪ, ಅವ್ರಿಗೆ ಎಷ್ಟು ನೋವಿದದೋ ಅವೆಲ್ಲನೂ ನಾವು ಕೆಣ್ಕಿ ಕೆಣ್ಕಿ ನೋವು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಪಾಪ, ಬೇಡ ಬಿಡು. ಅಷ್ಟೊಂದು ಒಳ್ಳೆ ತಾಯಿಗೆ ನೋಡು ದೇವ್ರು ಹೆಂಗೆ ಒಳ್ಳೆಯವ್ರಿಗೆ ಇವತ್ತಿನ ಕಾಲದಲ್ಲಿ ಕಾಲ ಎಲ್ಲ ಕಲೆ ಮಾತ್ರ ಕೆಟ್ಟ ಬಡಿಗಳಿಗೆ ಕಾಲ ಇರೋದು ಕಣ್ರಿ. ಪಾಪ ಹೊಟ್ಟುರಿತದೆ ಅವ ಅಮ್ಮ ನೋಡಿದ್ರೆ. ಅವರೆಲ್ಲ ಅವ್ರ ಬಾವನ ಮಗ ಅವನಲ್ಲ, ಅವನ ಆಸ್ತಿ ಹೊಡ್ಕೋಬೇಕು ಮನೆ ಹೊಡ್ಕೋಬೇಕು ಅಂದ್ಬಿಟ್ಟು ಏನು ಹುಸಿ ಅಲ್ವಂತೆ. ತಮ್ಮನೇನು ನೋಡ್ಕೊಳ್ದ ದಬ್ಬಕರಂಗೆ ಆಮೇಲಿಂದ ಮನೆಯಿಂದ ಅಕ್ಕಿ ತುಂಬಿ ತುಂಬಿ ಕೊಟ್ಟು ಕಳಿಸ್ಬಿಟ್ಲಂತೆ, ಸಿಕ್ಕಾಕೊಂಡ್ಲಂತೆ. ಅದಕ್ಕೆ ಅಮ್ಮ ಉಗ್ದು ಕಳ್ಸೋದಂತೆ ಹಂಗಂತಿತ್ತು. ಏ ನಿನ್ಗೆ ಯಾಕೆ ಅವ್ರ ಮನೆ ಸುದ್ದಿ ಅವೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಏನಪ್ಪ ಬಂದ್ರ ಬನ್ನಿ, ಏನಾದ್ರು ಊಟಕ್ಕೆ ಕೊಡಬೇಕು, ಕಾಫಿ ಕೊಡಬೇಕು, ಅದು ಏನು ಮಾಡ್ಬೇಕು ಮಾಡು. ಅವ್ರ ಮನೆ ಸುದ್ದಿಯನ್ನು ಕಟ್ಕೊಂಡು ನಿನ್ಗೇನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ಊರಿಂದ ಊರಿಗೆ ಬಂದೀವಿ, ಹೆಂಗಿರ್ಬೇಕು ಹಂಗಿರ್ಬೇಕು ನಾವು, ಅದೇ ಹಾಕ್ಬೇಕು ನಮಗೆ. ಅದೇ ಯಾಕಂದ್ರೆ ನಾನು ಅದಕ್ಕೆ ಏನು ಜಾಸ್ತಿ ಏನು ವಿಚಾರಿಸಕ್ಕಿಲ್ಲ. ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾರು ಸಾಕತ್ತಾಗೆ. ಇವನು ಮಗ ಅಷ್ಟು ಚೆನ್ನಾಗಿ ಓದಕ್ಕಿಲ್ವಂತೆ ಕಣ್ರಿ. ನೆನೆ ದಿವಸ ಸ್ಕೂಲ್ ತಕ್ಬಿಡಕ್ಕೆ ಹೋಗಿದ್ನಲ್ಲಾಗ ಮಾಸ್ಟ್ರು ಈಚೆಲ್ಲಿ ನಿಂತಿದ್ರು, ಹಂಗಂತಿದ್ರು, ನಿಮ್ಮ ಹುಡುಗ ಸಖತ್ತಾಗಿ ಓದ್ತಾನೆ ಚೆನ್ನಾಗಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಯ್ತಾನೆ, ಚೆನ್ನಾಗಿ ಓದಿಸಿ ಅಂತ ಹಂಗಂತಿದ್ರು. ಹೆಂಗೋ ಓಲಿ ಸುಮ್ಕಿರು, ನಮ್ಮಂಗಾಗದ್ ಬೇಡ ಮಕ್ಕಳ ಜೀವನವೇ. ಹೆಂಗೋ ಅವರ ನೆಮ್ಮದಿಯಾಗಿರ್ಲಿ ಅಷ್ಟೇ ತಾನೇ ನಿಮಗೂ ಬೇಕಾಗಿರೋದು. ಮತ್ತೆ ಇಕ್ಕ ಬರೋ ಊಟವ ಹೂವ ಆಮೇಲೆ ಉಣ್ತೀನಿ ಅಂದ್ಬಿಟ್ಟು ಬಾಡ್ನೆ ಹೆಸರು ಅಂದ ತಕ್ಷಣ ಈಗ ಉಣ್ಣಂಗೈತೆ.
ಏ ಇಲ್ಲಕತ್ತ ಹೋಗು, ಹೊಟ್ಟೆ ಹಸಿತಿತ್ತು, ಹೊಟ್ಟೆ ಹಸಿತದಕ್ಕೆ ತಿಕ್ಕ ಬರೋಕೆ ಹೋಗಿ.
ಹ್ಞೂ ಸರಿ ಕಣ್ರಿ, ಆಯಿತು. ಹ್ಞೂ ಇಕ್ಕ ಬರ್ತೀನಿ ತಡೀರಿ.
ಹಂಗೆ ಇದು ಅಣಬೆ ಒಸಿತಿತ್ತಿಲ್ಲ, ಎತ್ಕೊ ಬಂದೀನಿ, ಒಳಗೆ ಮಡ್ಗಿನಿ, ನೋಡ್ದೆ ತಗೊಂಡು.
ಹ್ಞೂ ನೋಡ್ದೆ ಕಣ್ರಿ.
ಭಾಗ್ಯಮ್ಮನಿಗೋಸಿ ಕೊಡು ಅಣಬೆ.
ಹ್ಞೂ ಕೊಡ್ತೀನಿ ಬಿಡಿ. ನಾನು ಸಾಂಬಾರನ್ನೇ ಮಾಡ್ಕೊಡೋದ ಅನ್ಕೊಂಡಿದ್ದೆ, ಸೇವೆ ಏನು ಮಾಡೋಕ್ಕೆ ಸಾರನೆ ಮಾಡ್ಕೊಡೋದ ಅಂತ.
ಏ ಅವ್ರು ಏನಾರು ಮಾಡ್ಕೊಳ್ಳಿ, ಒಸಿ ಕೊಟ್ಬಿಡ್ಲಿ ಅವ್ರಿಗೆ. ಅವರು ಹೆಂಗಾರು ಮಾಡ್ಕೊಳ್ಳಿ, ಅವ್ರಿಗೊಂದಿಷ್ಟು ಕೊಟ್ಬಿಡಿಗ. ಏನಾರು ಗೊಜ್ಜನಾರು ಮಾಡಲಿ, ಸಾರ್ನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ.
ಹ್ಞೂ ಸರಿ ರೀ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.